ಎಲ್ರಿಗೂ ನಮಸ್ಕಾರ. ನಾನು ಈ ತಿಂಗಳ ಸಾಹಿತ್ಯ ದಾಸೋಹದಲ್ಲಿ 7 ಚುಟುಕು ಕವನಗಳ ಪ್ರಸ್ತುತಿಯನ್ನ ಮಾಡ್ತಾ ಇದ್ದೇನೆ. ಮೊದಲನೇದು ಈಗಾಗ್ಲೇ ಹಿಂದೆ ಹಾಕಿದ್ದಾದ್ರೂ ಕೂಡ ಮತ್ತೆ ಹೇಳ್ತಾ ಇದ್ದೇನೆ. ಮೊದಲನೆಯ ಕವನ ಕನ್ನಡಿಗರ ಹಾಡು. 1 2 ಕನ್ನಡ ನಾಡು, 3 4 ಕನ್ನಡ ಬೇಕು, 5 6 ಕಲಿಯುತ್ತಲೇರು, 7 8 ಭಾಷೆಯ ನಂಟು, 9 10 ಕನ್ನಡ ಗೊತ್ತು, 1 ರಿಂದ 10 ಗಮ್ಮತ್ತು, ಕನ್ನಡ ಕಲಿತರೆ ತಾಕತ್ತು, ಕಲಿಯದೆ ಹೋದರೆ ಆಫತ್ತು. ಮುಂದಿನ ಕವನ ಶೀರ್ಷಿಕೆ ಎಲ್ಲಿ ಹೋದೆ ಕನ್ನಡ? ನಾವಾಗ ಹೋಗ್ತಿದ್ವಿ ತಿನ್ನೋಕೆ ಉಪ್ಪಿಟ್ಟು ಲಾಡು ದೋಸೆ, ನಾವಾಗ ಹೋಗ್ತಿದ್ವಿ ತಿನ್ನೋಕೆ ಉಪ್ಪಿಟ್ಟು ಲಾಡು ದೋಸೆ, ಅನ್ನ ಸಾರು ಊಟಕ್ಕೆ ಕನ್ನಡ ಬಳಕೆಯು ನಿತ್ಯಕ್ಕೆ, ಅನ್ನ ಸಾರು ಊಟಕ್ಕೆ ಕನ್ನಡ ಬಳಕೆಯು ನಿತ್ಯಕ್ಕೆ. ನಾವೀಗ ಹೋದ್ರೆ ಸಿಕ್ಕೋದು ಉಪ್ಮಾ ಲಡ್ಡು ದೋಸಾ, ರಸಂ ವೈಟ್ ರೈಸ್ ಪೀಟ್ಸಾ. ಕನ್ನಡ ಶಬ್ದವೇ ಮಾಯ, ಎಲ್ಲಿಗೆ ಹೋಯ್ತು ಗೆಳೆಯ? ಕನ್ನಡ ಶಬ್ದವೇ ಮಾಯ, ಎಲ್ಲಿಗೆ ಹೋಯ್ತು ಗೆಳೆಯ? ಮುಂದೆ ಶೀರ್ಷಿಕೆ ವಿಪರ್ಯಾಸ. ಅಂದು ಮೈದಾನವಿತ್ತು, ಮಕ್ಕಳು ಇದ್ರು, ಆಡ್ತಿದ್ರು ಚೆಂಡು ಲಗೋರಿ. ಅಂದು ಮೈದಾನವಿತ್ತು, ಮಕ್ಕಳು ಇದ್ರು, ಆಡ್ತಿದ್ರು ಚೆಂಡು ಲಗೋರಿ. ಇಂದು ಮೈದಾನವೇ ಮಾಯ. ಮೊಬೈಲ್ ಚಟಕ್ಕೆ ಮಕ್ಕಳು ಇಮ್ಮೊಬೈಲು, ಆಟವು ಸೇರಿವೆ ಗೋರಿ. ಮುಂದಿಂದು ಶೀರ್ಷಿಕೆ ಯಾರಿವರು? ಗೂನ್ ಬೆನ್ನು, ದಪ್ಪ ಕನ್ನಡಕ, ಸಪ್ಪೆ ಮೋರೆ ಹೆಜ್ಜೆ ಭಾರ. ಗೂನ್ ಬೆನ್ನು, ದಪ್ಪ ಕನ್ನಡಕ, ಸಪ್ಪೆ ಮೋರೆ ಹೆಜ್ಜೆ ಭಾರ, ಕುಳ್ತಲ್ಲೇ ಕೆಲ್ಸ, ಸದಾ ಗೊಣುಕ್ತಾರೆ, ಅಯ್ಯೋ ಜೀವನವೇ ಭಾರ. ಯಾರಿವ್ರು? ಮತ್ತಿನ್ಯಾರು? ಸಾವೇ ಎನ್ನುವ ಸಾಫ್ಟ್ವೇರ್ ಇಂಜಿನಿಯರು. ಮುಂದೆ ಬದಲಾವಣೆ ಅನ್ನುವಂಥ ಒಂದು ಕವನ. ಅಳುತ್ತಿದ್ದಳಂದಾಕೆ ವಿಧವೆ, ಅಳುತ್ತಿದ್ದಳಂದಾಕೆ ವಿಧವೆ, ಕೇಶ ಮುಂಡನಕ್ಕೆ ಕೈಯ ಬಳೆ ನಾಶಕ್ಕೆ. ಅಳುತ್ತಿದ್ದಳಂದಾಕೆ ವಿಧವೆ, ಕೇಶ ಮುಂಡನಕ್ಕೆ ಕೈಯ ಬಳೆ ನಾಶಕ್ಕೆ. ಇಂದು ನಗುತ್ತ ತೆರಳುವಳು ತುಸು ಕೇಶ ಕೊಡಲಿಕ್ಕೆ, ಕೈ ಬಳೆಯೇ ಮಾಯ ಸಿಗುವುದದೆಂತು ಒಡೆತಕ್ಕೆ. ಕೈ ಬಳೆಯೇ ಮಾಯ ಸಿಗುವುದದೆಂತು ಒಡೆತಕ್ಕೆ. ಮುಂದಿನದು ಶೀರ್ಷಿಕೆ ಚಿಪ್ಪೊಡೆದ ಮುತ್ತು. ಅಂದು ಮಹಿಳೆ ಸಾಗರದಡಿಯಲ್ಲಿದ್ದಳು. ಅಂದು ಮಹಿಳೆ ಸಾಗರದ ಅಡಿಯಲ್ಲಿದ್ಲು. ಮುಚ್ಚಿ ಚಿಪ್ಪು, ಧ್ವನಿ ಇಲ್ಲ ನಾದವಿಲ್ಲ, ಎಲ್ಲ ಗಪ್ ಚಿಪ್ಪು. ಅಂದು ಸಾಗರದಡಿಯಲ್ಲಿದ್ದಳು ಮಹಿಳೆ, ಮುಚ್ಚಿ ಚಿಪ್ಪು, ಧ್ವನಿ ಇಲ್ಲ ನಾದವಿಲ್ಲ, ಎಲ್ಲ ಗಪ್ ಚಿಪ್ಪು. ಆದರಿಂದಾಗಿಹಳು ಚಿಪ್ಪೊಡೆದ ಮುತ್ತು, ಮಾತು ಗೀತೆಗಳು ಈಗ ಅವಳದೇ ಸ್ವತ್ತು. ಮಾತು ಗೀತೆಗಳು ಈಗ ಅವಳದೇ ಸ್ವತ್ತು. ಕಡೆಯದಾಗಿ ಒಂದು ಶೀರ್ಷಿಕೆ ಮನಸ್ಥಿತಿ. ಇಲ್ಲಿ ಅಜ್ಜಿ ಮತ್ತು ಮೊಮ್ಮಗನ ನಡುವೆ ನಡೆಯುವಂತ ಒಂದು ಸಂವಾದ. ದಿಲ್ಲಿಗೆ ಹೋಗ್ತೀನಿ ನಾನು, ಬರ್ತೀಯೇನೋ ನೀನು? ಅಜ್ಜಿ ಕೇಳ್ತಾಳೆ ಹೀಗೆ. ದಿಲ್ಲಿಗೆ ಹೋಗ್ತೀನಿ ನಾನು, ಬರ್ತೀಯೇನೋ ನೀನು? ಮೊಮ್ಮಗನ ಉತ್ತರ ಹೀಗಿರತ್ತೆ, ನೋಡಾಯ್ತಲ್ಲ ಅಜ್ಜಿ. ಚೆನ್ನೈಗೆ ಹೋಗ್ತೀನಿ ನಾನು, ಬರ್ತೀಯೇನೋ ನೀನು? ಚೆನ್ನೈಗೆ ಹೋಗ್ತೀನಿ ನಾನು, ಬರ್ತೀಯೇನೋ ನೀನು? ನೋಡಾಯ್ತಲ್ಲ ಅಜ್ಜಿ. ಏ ದುಬೈಗೆ ಹೋಗ್ತೀನಿ ನಾನು, ಬರ್ತೀಯೇನೋ ನೀನು? ದುಬೈಗೆ ಹೋಗ್ತೀನಿ ನಾನು, ಬರ್ತೀಯೇನೋ ನೀನು? ನೋಡಾಯ್ತಲ್ಲ ಅಜ್ಜಿ. ಯಾವಾಗ ಹೋದ್ಯೋ ನೀನು? ಯಾವಾಗ ನೋಡ್ದ್ಯೋ ನೀನು? ಯಾವಾಗ ಹೋದ್ಯೋ ನೀನು? ಯಾವಾಗ ನೋಡ್ದ್ಯೋ ನೀನು? ಹೇ ಕಂಪ್ಯೂಟರ್ನಲ್ಲಜ್ಜಿ. ಬರ್ಗರ್ ತಿಂತೀಯೇನೋ? ತಿಂತೀನಜ್ಜಿ. ನಿಂಗೆ ಕೊಡ್ಬೇಕೇನೋ? ಆಹಾ, ಬೇಗ ಕೊಡು ಅಜ್ಜಿ. ಡೌನ್ಲೋಡ್ ಮಾಡ್ಕೊ ಹೋಗ್, ಅದ್ನೇ ತಿನ್ಕೊಂಡ್ ತೇಗು. ಡೌನ್ಲೋಡ್ ಮಾಡ್ಕೊ ಹೋಗು, ಅದ್ನೇ ತಿನ್ಕೊಂಡ್ ತೇಗು. ಇಲ್ಲಿಗೆ ಈ ಕವನಗಳ ಪ್ರಸ್ತುತಿ ಮುಗೀತು. ನಮಸ್ಕಾರ. ಅವಕಾಶಕ್ಕಾಗಿ ಎಲ್ರಿಗೂ ವಂದನೆಗಳು.